ದೇಹದಲ್ಲಿ ಯಾವುದೇ ರೀತಿಯ ಏರುಪೇರು ಆಗಿದ್ರೂ ಕೂಡ ಅದನ್ನು ಸರಿಪಡಿಸುವಂಥ ಶಕ್ತಿ ಇವತ್ತಿನ ಮನೆಮದ್ದಿಗಿದೆ. ಹೌದು ಫ್ರೆಂಡ್ಸ್, ಯಾವುದೇ ನ್ಯೂಟ್ರಿಯೆಂಟ್ಸ್ಗಳ ವಿಟಮಿನ್ಸ್ಗಳ ಇಂಬ್ಯಾಲೆನ್ಸ್ ಆಗಿದ್ರೂ ಕೂಡ ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ, ಅದನ್ನು ಸರಿಪಡಿಸುತ್ತೆ. ಶುಗರ್ ನಾನೂರಿದ್ರೂ ಕೂಡ ಅದನ್ನು ಕಂಟ್ರೋಲ್ ಮಾಡುತ್ತೆ. ಅದ್ರ ಜೊತೆಗೆ ಬಿ ಪಿ ಎಷ್ಟೇ ಹೈ ಆಗಿರಲಿ, ಇಲ್ಲ ಲೋ ಬಿ ಪಿ ಆಗಿದ್ರೂ ಕೂಡ ಬಿ ಪಿಯನ್ನು ನಾರ್ಮಲ್ ಆಗುವ ಹಾಗೆ ಮಾಡುತ್ತೆ. ನಮ್ಮ ದೇಹದ ತಲೆಯಿಂದ ಹಿಡಿದು ಪಾದದವರೆಗಿನ ಎಲ್ಲ ಅಂಗಾಂಗಗಳಿಗೂ ಶಕ್ತಿನ, ಎನರ್ಜಿನ ಕೊಡುತ್ತೆ. ಟೀ ಕಾಫಿ ಬದಲು ನೀವು ಇದನ್ನು ಕುಡೀರಿ, ಇದು ನಿಮ್ಮ ಆರೋಗ್ಯವನ್ನು ನೂರು ಪಟ್ಟು ಹೆಚ್ಚಿಸುತ್ತೆ. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಈ ಮನೆ ಮದ್ದು ತಯಾರಿ ಮಾಡಲಿಕ್ಕೆ ಯಾವ್ಯಾವ ಪದಾರ್ಥ ಬೇಕು ಅಂತ ಹೇಳ್ತೀನಿ. ಅದರಲ್ಲಿ ಮೊದಲನೇದಾಗಿ ನಾನಿಲ್ಲಿ ಬೀಟ್ರೂಟ್ ತೊಗೊಂಡಿದ್ದೀನಿ, ಕ್ಯಾರೆಟ್ ತೊಗೊಂಡಿದ್ದೀನಿ. ಚಿಕ್ಕ ಕೆಲಸ ಮಾಡಿದ್ರೂ ಕೂಡ ತುಂಬಾ ಸುಸ್ತಾಗುವುದು, ನಿದ್ರಾಹೀನತೆ ಉಂಟಾಗುವುದು, ದೇಹದಲ್ಲಿ ತುಂಬಾ ಸುಸ್ತು ಅನಿಸ್ತಾ ಇರುತ್ತೆ. ಅದ್ರ ಜೊತೆಗೆ ಅನಿಮಿಯಾ ಅಥವಾ ರಕ್ತಹೀನತೆ ಉಂಟಾಗಿದ್ರೂ ಕೂಡ ಅದನ್ನು ಕೂಡ ಇದು ಸರಿ ಮಾಡುತ್ತೆ. ನಿಮಗೆ ಎಷ್ಟೇ ವಯಸ್ಸಾಗಿದ್ರೂ ಕೂಡ ಇದನ್ನು ಸೇವನೆ ಮಾಡ್ತಾ ಬಂದರೆ ನಿಮ್ಮಲ್ಲಿ ಒಂದು ಖುಷಿ ಬರುತ್ತೆ, ಹುಮ್ಮಸ್ಸು ಬರುತ್ತೆ, ತುಂಬಾ ಆ್ಯಕ್ಟಿವ್ ಆಗಿರ್ತೀರ. ಮೂಳೆಗಳನ್ನು ಸ್ಟ್ರಾಂಗ್ ಆಗಿ ಮಾಡುತ್ತೆ. ಕೈ ಕಾಲುಗಳಲ್ಲಿ ನೋವು ಬರ್ತಾ ಇದ್ರೆ, ಬೆನ್ನು ನೋವು, ಸೊಂಟ ನೋವು ಮತ್ತು ಮೂಳೆಗಳ ಸಂಧಿಗಳಲ್ಲಿ ಸೈನಾವಿಲ್ ಫ್ಲೂಯಿಡ್ನ ಕೊರತೆ ಉಂಟಾಗಿದ್ರೂ ಕೂಡ ಸಂಧಿವಾತದಂಥ ಕಾಯಿಲೆಗಳೇ ಬರುತ್ತೆ. ಅಂತಹ ಸಮಸ್ಯೆನೆಲ್ಲ ಕಡಿಮೆ ಮಾಡುತ್ತೆ ಇವತ್ತಿನ ಮನೆಮದ್ದು. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಚಿಕ್ಕ ಬೀಟ್ರೋಟ್ ಪೀಸನ್ನು ತೊಗೊಂಡಿದ್ದೀನಿ ನೋಡಿ, ಮತ್ತು ಒಂದು ಚಿಕ್ಕ ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಇವುಗಳನ್ನೆಲ್ಲ ಚೆನ್ನಾಗಿ ತೊಳೆದು ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ನಾವು ಕಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇದನ್ನು ನಾವು ಸ್ವಲ್ಪ ಬೇಯಿಸ್ಕೊಳ್ಬೇಕು. ಇಲ್ಲಿ ಕ್ಯಾರೆಟ್ ಮತ್ತು ಬೀಟ್ರೋಟ್ ಅಂದಾಜು ಅಳತೆ ಎಷ್ಟು ಅಂತ ನೀವು ಕೇಳಿದರೆ, ಕ್ಯಾರೆಟ್ ಇಪ್ಪತ್ತೈದು ಗ್ರಾಮ್ ಆಗುವಷ್ಟು ಮತ್ತು ಬೀಟ್ರೋಟ್ ಇಪ್ಪತ್ತೈದು ಗ್ರಾಮ್ ಆಗುವಷ್ಟು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಜಾಸ್ತಿನೂ ತೊಗೊಳ್ಬೋದು. ಇಲ್ಲಿ ಒಬ್ಬರಿಗಾಗುವಷ್ಟು ನಾನು ಅಳತೆಯಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ಇವೆರಡನ್ನೂ ನಾವು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಇವಾಗ ಇದು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ನೆಕ್ಸ್ಟ್ ಈ ಕಡೆ ನಾವು ಎರಡು ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ ನೋಡಿ. ರಾಗಿ ಹಿಟ್ಟು ನಿಮಗೆ ಅಂಗಡೀಲಿ ಸಿಕ್ಕೇ ಸಿಗತ್ತೆ. ರಾಗಿ ಅಂತೂ ಒಂದು ಪರಿಪೂರ್ಣವಾದಂಥ ಆರೋಗ್ಯಕರ ಆಹಾರ ಅಂತಲೇ ಹೇಳ್ಬೋದು. ಇದು ಸೈಂಟಿಫಿಕ್ ಆಗೂ ಕೂಡ ಪ್ರೂವ್ ಆಗಿದೆ. ಕ್ಯಾಲ್ಶಿಯಂ, ಪ್ರೋಟೀನ್, ಫೈಬರ್ ಅಂಶ ಸಿಕ್ಕಾಪಟ್ಟೆ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ ರಾಗಿ ಹಿಟ್ಟಿನಲ್ಲಿದೆ. ಇದು ನಮ್ಮ ಮೂಳೆಗಳ ಬೆಳವಣಿಗೆಗೆ, ಮೂಳೆಗಳು ಶಕ್ತಿಯುತವಾಗಲೂ ಕೂಡ ತುಂಬಾ ಒಳ್ಳೆಯದು ನೋಡಿ. ಎರಡು ಸ್ಪೂನ್ ರಾಗಿ ಹಿಟ್ಟನ್ನು ನಾವು ಈ ರೀತಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ನೋಡಿ ಈ ರೀತಿ ಒಂದು ಪೇಸ್ಟನ್ನು ತಯಾರಿ ಮಾಡ್ಕೊಳ್ಳೋಣ. ನೀರು ಹಾಕಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಈ ಕಡೆ ನಾವು ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರನ್ನು ಕುದಿಲಿಕ್ಕೆ ಹಾಕ್ಕೊಂಡಿದ್ದೀವಲ್ವ, ನೀರು ಕುದೀತಾ ಇದೆ. ಈ ನೀರಿಗೆ ನಾವು ಮಿಕ್ಸ್ ಮಾಡಿದಂತಹ ರಾಗಿಯ ಪೇಸ್ಟನ್ನು ನೋಡಿ ಹಾಕ್ಕೊಳ್ಳೋಣ. ಸ್ಟವನ್ನು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಳ್ಬೇಕು ನೋಡಿ. ಈ ಥರ ನಾವು ಮಿಕ್ಸ್ ಮಾಡ್ತಾ ಇರಬೇಕು ಒಂದು ಸ್ಪೂನಿಂದ, ಇಲ್ಲಾಂದರೆ ತಳ ಹಿಡಿಯುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಾಧಾರಣವಾಗಿ ರಾಗಿ ಗಂಜಿ ಯಾರಿಗೆ ಮಾಡೋದು ಗೊತ್ತಿದೆ ಅವರಿಗೆ ಈ ಮೆಥಡ್ ತುಂಬಾ ಈಸಿ ಅಂತ ಹೇಳ್ಬೋದು. ನೋಡಿ, ಈ ರೀತಿ ನಾವು ಒಂದು ರಾಗಿಯ ಗಂಜಿಯನ್ನು ನಾವು ತಯಾರಿ ಮಾಡ್ಕೊಳ್ಬೇಕು. ರಾಗಿ ಅಂದರೆ ತುಂಬ ಜನಕ್ಕೆ ಇಷ್ಟನೇ ಆಗೋದಿಲ್ಲ, ಮುದ್ದೆ ತಿನ್ನೋದೊಂದೇ ಅಂತ ತಿಳ್ಕೊಂಡಿರ್ತಾರೆ. ಮುದ್ದೆ ತಿನ್ನೋದು ಅವ್ರಿಗೆ ಇಷ್ಟನೇ ಆಗ್ತಿರೋದಿಲ್ಲ. ಅಂಥವರಿಗಂತೂ ಈ ವಿಧಾನ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ನಾನು ಇವತ್ತು ಹೇಳುವಂಥ ಮನೆಮದ್ದು ಒಂದು ಡ್ರಿಂಕ್ಸ್ ಆಗಿರುತ್ತೆ. ನೀವು ಒಂದು ಸಲ ಈ ಥರ ನಾನು ಹೇಳಿದ ಮುಂದೆ ಹೇಳ್ತೀನಿ ಹೇಗೆ ಮಾಡ್ಕೊಳ್ಬೇಕು ಅಂತ. ಈ ವಿಧಾನವನ್ನು ನೀವು ಕಂಡುಕೊಂಡ್ರೆ ಆರಾಮಾಗಿ ನಿಮ್ಮ ಹೆಲ್ತನ್ನು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಳ್ಬೋದು. ಯಾಕಂದರೆ ರಾಗಿಯಲ್ಲಿ ಐರನ್ ಕಂಟೆಂಟ್ ತುಂಬ ಇದೆ. ಇದು ನಮ್ಮ ಬಾಡಿಯಲ್ಲಿ ರೆಡ್ ಬ್ಲಡ್ ಸೆಲ್ಸನ್ನು ಪ್ರೊಡಕ್ಷನ್ ಮಾಡುತ್ತೆ, ಜೊತೆಗೆ ಹಿಮೋಗ್ಲೋಬಿನನ್ನು ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡುತ್ತೆ. ಆದ್ದರಿಂದ ಯಾರಿಗೆ ಅನಿಮಿಯಾ ಇದೆ, ರಕ್ತಹೀನತೆ ಇದೆ, ಅದರಲ್ಲೂ ಮಹಿಳೆಯರಿಗಂತೂ ಸಿಕ್ಕಾಪಟ್ಟೆ ರಕ್ತಹೀನತೆ ಇರುತ್ತೆ, ಅಂಥವರು ಈ ಮನೆಮದ್ದನ್ನು ಮಾಡ್ಕೊಂಡು ಕುಡಿದ್ರೆ ಅವರಿಗೆ ತುಂಬಾ ಎನರ್ಜಿ ಬರುತ್ತೆ, ತಾಕತ್ ಬರುತ್ತೆ. ಇವಾಗ ರಾಗಿ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಇವಾಗ ಸ್ಟವನ್ನು ಆಫ್ ಮಾಡಿಬಿಡಿ. ಎರಡು ನಿಮಿಷದಲ್ಲೇ ರಾಗಿ ಗಂಜಿ ರೆಡಿ ಆಗುತ್ತೆ. ಇದು ಇವಾಗ ಸ್ವಲ್ಪ ತಣ್ಣಗಾಗೋವರೆಗೂ ಬಿಡೋಣ. ಇವಾಗ ಏನು ಮಾಡಬೇಕು ಅಂದರೆ, ನಾವು ತರಕಾರಿಗಳನ್ನು ಬೇಯಿಸ್ಕೊಂಡಿದ್ದೀವಲ್ಲ ಅದನ್ನು ಈ ರೀತಿ ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ನೋಡಿ, ರಾಗಿ ಗಂಜಿ ತಣ್ಣಗಾದ ಮೇಲೆ ನಾವು ಎರಡು ಸೌಟ್ ಆಗುತ್ತೆ ನೋಡಿ. ಒಂದು ಸ್ಪೂನ್ ಎರಡು ಸ್ಪೂನ್ ರಾಗಿ ಹಿಟ್ಟಿಗೆ ಇಷ್ಟು ಚೆನ್ನಾಗಿ ರಾಗಿ ಗಂಜಿ ತಯಾರಾಗತ್ತಲ್ಲ, ಅದನ್ನು ನಾವು ಮಿಕ್ಸಿಗೆ ಹಾಕೊಳ್ಳೋಣ. ನೆಕ್ಸ್ಟು ನಿಮಗಿಷ್ಟವಾದಂಥ ಡ್ರೈ ಫ್ರೂಟ್ಸನ್ನು ನಾವು ಹಾಕ್ಕೊಳ್ಬೋದು. ನಾನಿಲ್ಲಿ ಒಣ ಖರ್ಜೂರ ಅಥವಾ ಉತ್ತುತ್ತೆ ಅಂತ ಹೇಳ್ತಾರೆ, ಅದನ್ನು ನೀರಿನಲ್ಲಿ ರಾತ್ರಿ ನೆನೆಸಿಟ್ಟಿದೆ, ಅದನ್ನು ಕೂಡ ಬೀಜ ತೆಗೆದು ಹಾಕ್ತಾ ಇದ್ದೀನಿ. ನೆಕ್ಸ್ಟು ಒಂದು ಅಂಜೂರ ಹಾಕ್ತಾ ಇದ್ದೀನಿ, ಎರಡು ಗೋಡಂಬಿನ ಹಾಕ್ತಾ ಇದ್ದೀನಿ ನೋಡಿ. ನೀವು ಬೇಕಾದರೆ ಇನ್ನೂ ಎರಡು ಗೋಡಂಬಿ ಹಾಕ್ಕೊಳ್ಬೋದು, ಅಂಜೂರ ಕೂಡ ಇನ್ನೊಂದು ಜಾಸ್ತಿ ಹಾಕ್ಕೊಳ್ಬೋದು. ನೆಕ್ಸ್ಟು ಬಾದಾಮಿ, ಮೂರು ಬಾದಾಮಿನ ನೆನೆಸಿಟ್ಟು ಅದರ ಸಿಪ್ಪೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಕುಡಿಯುವಂಥ ಶುದ್ಧವಾದಂಥ ನೀರನ್ನು ಹಾಕ್ಕೊಳ್ಳೋಣ. ಇವಾಗ ನಾವು ನೋಡಿ ಮಿಕ್ಸಿ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಒಳ್ಳೆ ಕಲರ್ ಬಂತು ಅಂತ ಈ ಡ್ರಿಂಕ್ಸಿಗೆ. ಫ್ರೆಂಡ್ಸ್, ಇದು ಎಷ್ಟು ಕಲರ್ ಇದೆಯೋ ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಬೀಟ್ರೋಟ್, ಕ್ಯಾರೆಟ್ ಎಲ್ಲ ಹಾಕಿರ್ತೀವಿ. ಇವಾಗ ನೀವು ಕೇಳ್ಬೋದು, ಮೇಡಮ್ ನಮಗೆ ಶುಗರ್ ಇದೆ, ನಾವು ಕ್ಯಾರೆಟ್ ಬೀಟ್ರೋಟ್ ತಿನ್ಬೋದಾ ಅಂಥೇಳಿ. ಆರಾಮಾಗಿ ತಿನ್ಬೋದು ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ನಾವು ಒಂದು ಕಡಿಮೆ ಪ್ರಮಾಣದಲ್ಲಿ ಇದನ್ನು ಬಳಸ್ತಾ ಇದ್ದೀವಿ. ಹಾಗಾಗಿ ಅದರಲ್ಲೂ ಇದು ನ್ಯಾಚುರಲ್ ಶುಗರ್ ಆಗಿರುತ್ತೆ, ಯಾವುದೇ ರೀತಿಯ ಪ್ರಾಬ್ಲಮ್ಸ್ ನಿಮಗೆ ಆಗೋದಿಲ್ಲ. ಇನ್ನೂ ನಿಮಗಿರುವಂತಹ ವಿಟಮಿನ್ಸ್ಗಳ ಕೊರತೆ ಇದ್ದರೂ ಕೂಡ ಅದೆಲ್ಲ ಸರಿಯಾಗತ್ತೆ. ರಕ್ತಹೀನತೆ ಇದ್ದರೆ ಕಡಿಮೆ ಆಗುತ್ತೆ, ನಿಮ್ಮ ಮೂಳೆಗಳಿಗೆ ಶಕ್ತಿ ಬರುತ್ತೆ. ಯಾವುದೇ ರೀತಿಯ ವೀಕ್ನೆಸ್ ಆಗ್ತಾಯಿದ್ರೆ, ಸುಸ್ತಾಗ್ತಾಯಿದ್ರೆ, ನಿದ್ರಾಹೀನತೆ ಉಂಟಾಗಿದ್ರೂ ಕೂಡ ಅದೆಲ್ಲ ಸರಿಯಾಗತ್ತೆ. ಅದರಲ್ಲೂ ಬೀಟ್ರೂಟ್ ಮತ್ತು ಕ್ಯಾರೆಟ್ ನಮ್ಮ ಸ್ಕಿನ್ನಿಗೆ ಒಳ್ಳೆಯದು, ನಮ್ಮ ಹೇರಿಗೆ ಒಳ್ಳೆಯದು, ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು.
ಇವಾಗ ಜ್ಯೂಸ್ ತಯಾರಾಯಿತು ನೋಡಿ. ಇದನ್ನು ನಾವು ಒಂದು ಗ್ಲಾಸಿಗೆ ಹಾಕೊಳ್ಳೋಣ. ಫ್ರೆಂಡ್ಸ್, ತುಂಬ ಜನಕ್ಕೆ ಮುಖದಲ್ಲಿ ಬಂಗಾಗೋದು, ಪಿಗ್ಮೆಂಟೇಷನ್ ಆಗೋದು, ಮುಖದಲ್ಲಿ ಕಳೆನೇ ಇರೋದಿಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ. ಚಿಕ್ಕ ವಯಸ್ಸಿಗೆ ಮುದುಕರ ಥರ ಆಗ್ಬಿಟ್ಟಿರ್ತಾರೆ, ಎಷ್ಟು ವಯಸ್ಸಾಗಿದೆಯೇನೋ ಅನ್ಬೇಕು, ಆ ಥರ ಮುಖ ಎಲ್ಲ ರಿಂಕಲ್ಸ್ ಆಗಿರುತ್ತೆ, ತುಟಿಗಳೆಲ್ಲ ಒಣಗ್ಬಿಟ್ಟು ಸಿಪ್ಪೆ ಸಿಪ್ಪೆ ಹೇಳ್ತಾ ಇರುತ್ತೆ, ಇಡೀ ಬಾಡಿ ಕೂಡ ಬಿಸಿ ಬಿಸಿ ಆಗ್ತಾ ಇರುತ್ತೆ, ಡ್ರೈ ಆಗಿರುತ್ತೆ, ಇಡೀ ಬಾಡಿ ಕೂಡ ಒಂಥರ ಒರಟು ಒರಟಾಗಿರುತ್ತೆ, ಕೈಕಾಲುಗಳೆಲ್ಲ ಒಡಕ್ ಏನು ಮಾಡಿದ್ರೂ ಕಡಿಮೆ ಆಗ್ತಿರೋದಿಲ್ಲ. ಈ ಮನೆ ಮದ್ದನ್ನು ಮಾಡಿ ನೋಡಿ, ನಿಮ್ಮ ಮುಖದಲ್ಲಿ ಎಷ್ಟು ಕಳೆ ಬರುತ್ತೆ, ನೀವು ಎಷ್ಟು ಫ್ರೆಶ್ ಆಗ್ತೀರಾ ಅಂತ. ಸಿಕ್ಕಾಪಟ್ಟೆ ಕೂದಲು ಉದುರುತ್ತಾ ಇದ್ರೆ, ಕೂದಲಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ರೂ ಕಡಿಮೆ ಆಗುತ್ತೆ. ನಿಮ್ಮ ಕೂದಲು ಚೆನ್ನಾಗಿ ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ, ಕೂದಲು ಶೈನಿಂಗ್ ಆಗುತ್ತೆ. ಪದೇ ಪದೇ ಸೊಂಟ ನೋವು ಬರ್ತಾ ಇದ್ರೆ, ಕೈಕಾಲುಗಳಲ್ಲಿ ನೋವು ಬರ್ತಾ ಇದ್ರೂ ಕೂಡ ಈ ಸಿಂಪಲ್ಲಾಗಿ ಅಷ್ಟೇ ಪವರ್ಫುಲ್ ಆದಂಥ ಸ್ಮೂತಿ ಅಥವಾ ಡ್ರಿಂಕ್ಸನ್ನು ಈ ಮನೆ ಮದ್ದನ್ನು ನೀವು ಕುಡಿಯುವುದರಿಂದ ನಿಮಗಿರುವಂಥ ನೋವೆಲ್ಲ ಕಡಿಮೆ ಆಗುತ್ತೆ, ನಿಮಗೊಂದು ಒಳ್ಳೆ ಎನರ್ಜಿ ಬರುತ್ತೆ, ತಾಕತ್ತು ಬರುತ್ತೆ, ನಿಮ್ಮ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ. ಹೌದು ಫ್ರೆಂಡ್ಸ್, ಬರೀ ಒಂದು ವಾರ ಈ ಡ್ರಿಂಕ್ಸನ್ನು, ಈ ಸ್ಮೂತಿಯನ್ನು ಮಾಡ್ಕೊಂಡು ಕುಡಿದು ನೋಡಿ. ಮುಖ್ಯವಾಗಿ ಶುಗರ್ ಇರೋರು ಈ ಡ್ರಿಂಕ್ಸನ್ನು ಕುಡಿಯುವುದರಿಂದ ಶುಗರ್ ಕಂಟ್ರೋಲ್ ಆಗುತ್ತೆ, ಶುಗರ್ ನಾರ್ಮಲ್ ಆಗುತ್ತೆ, ಜೊತೆಗೆ ಬಿ ಪಿ ಕೂಡ ಕಂಟ್ರೋಲ್ ಆಗುತ್ತೆ, ಬಿ ಪಿ ಕೂಡ ನಾರ್ಮಲ್ ಆಗುತ್ತೆ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಇವತ್ತಿನ ಮನೆ ಮದ್ದು. ಕುಡಿಯುವುದರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಅನಿಮಿಯಾ ಅಥವಾ ರಕ್ತಹೀನತೆ ಇದ್ರೂ ಕಡಿಮೆ ಆಗುತ್ತೆ. ಇದರಿಂದ ನಮ್ಮ ಮೈಂಡ್ ತುಂಬಾ ಫ್ರೆಶ್ ಆಗುತ್ತೆ, ನಮ್ಮ ಮೆದುಳಿನ ಶಕ್ತಿ ಕೂಡ ತುಂಬ ಚೆನ್ನಾಗಿ ಹೆಚ್ಚಾಗತ್ತೆ. ಇದರಿಂದ ನಮ್ಮ ಮೆದುಳು ಕೂಲಾಗಿ ಕಾಮಾಗಿ ಇರ್ಲಿಕ್ಕೆ ಕೂಡ ತುಂಬ ಒಳ್ಳೆಯದು. ನಿದ್ರಾಹೀನತೆ ಇದ್ರೂ ಕೂಡ ಅದು ಕೂಡ ಕಡಿಮೆ ಆಗುತ್ತೆ. ಓವರ್ ಆಲ್ ನಮ್ಮ ಬಾಡಿಗೆ ಒಂದು ಎನರ್ಜಿನ, ಶಕ್ತಿಯನ್ನು ಕೊಡುತ್ತೆ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್ ಇದು. ಹಾಗಾಗಿ ಹಾಗಾಗಿ ಪ್ರತಿಯೊಬ್ಬರು ಈ ಡ್ರಿಂಕ್ಸ್ ಅಥವಾ ಈ ಸ್ಮೂತಿಯನ್ನು ಕುಡಿಯುವುದರಿಂದ ದೇಹದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗಿದ್ರೂ ಕೂಡ ಅದೆಲ್ಲ ಕಡಿಮೆ ಆಗುತ್ತೆ, ಅದೆಲ್ಲ ನಾರ್ಮಲ್ ಆಗುತ್ತೆ. ಎಷ್ಟು ಆಕ್ಟಿವ್ ಆಗ್ತೀರಾ ನಿಮಗೆ ಗೊತ್ತಾಗೋದಿಲ್ಲ, ನಿಮಗೆ ಒಂದು ಹೊಸ ಚೈತನ್ಯ ಬರುತ್ತೆ. ನಿಮಗೆ ಎಷ್ಟೇ ವಯಸ್ಸಾಗಿದ್ರೂ ಕೂಡ ನೂರು ವರ್ಷದವರೆಗೂ ನೀವು ಆರೋಗ್ಯವಂತರಾಗಿರ್ಬೋದು. ಹೌದು ಫ್ರೆಂಡ್ಸ್, ಇತ್ತೀಚೆಗೆ ತುಂಬಾ ಫೇಮಸ್ ಆಗಿರುವಂತಹ ಈ ಸ್ಮೂತಿ ಪ್ರತಿಯೊಬ್ಬರು ಕುಡಿಲೇಬೇಕು. ನಿಮಗಿರುವಂಥ ಆರೋಗ್ಯ ಎಲ್ಲ ಸುಧಾರಣೆ ಆಗುತ್ತೆ. ಸುಮ್ಮನೆ ಡಾಕ್ಟ್ರಿಗೆ ಇಲ್ಲ ಪದೇ ಪದೇ ಟ್ಯಾಬ್ಲೆಟ್ಸ್ ತೊಗೊಳೋದ್ರ ಬದಲು ಇಂತಹ ಮನೆ ಮದ್ದನ್ನು ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ಮಾಡಿಕೊಂಡು ಯಾಕೆ ನಾವು ಆರಾಮಾಗಿ ನಮ್ಮ ಲೈಫ್ ಸ್ಟೈಲನ್ನು, ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಬಾರ್ದು? ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿ ಆಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.